Supreme S B dunks ಜಪಾನಲ್ಲಿ ಸ್ಟಾರ್ಟ್ ಆಗಿದ್ದು, ಬಟ್ ಇವಾಗ ಅದು ಅಮೇರಿಕನ್ ಬೇಸ್ಡ್ ಬ್ರ್ಯಾಂಡ್ ಆಗಿದೆ. ಶೂಸ್ನ ಸ್ಟಾರ್ಟ್ ಮಾಡೋಣ. ಪಾರ್ಟ್ ಬಂದು ಕಂಪ್ಲೀಟ್ ಆಗಿ ಸ್ವೇಡ್ ಮಟೀರಿಯಲ್. ಇದರಲ್ಲಿ ಸುಪ್ರೀಂ ಅಂತ ಬರ್ದಿದೆ. ಅವ್ರ ಹೆಸರು ರಾಮೆಲ್ಜಿ ಅಂತ. ಸೈಜ್ ಮೇಲೆ ಹೋಗಿದ್ದು, ಏನು ಪ್ರಾಬ್ಲಮ್ ಇಲ್ಲ. ಜೈ ಕರ್ನಾಟಕ. ಎಲ್ರಿಗೂ ನಮಸ್ಕಾರ ಹಾಗೂ ಸ್ನೇಕ್ ಇನ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನಮ್ಮ ಹತ್ರ ಒಂದು ವೆರಿ ಗುಡ್ ಪೇರ್ ಬಂದಿದೆ, ಅದರ ರಿವ್ಯೂ ಮಾಡೋಣ ಬನ್ನಿ. ಇವತ್ತು ನಮ್ಮ ಹತ್ರ ಬಂದಿರೋ ಶೂ ಬಂದ್ಬಿಟ್ಟು ಸುಪ್ರೀಂ ಎಸ್ ಬಿ ಡಂಕ್ಸ್. ಈ ಸುಪ್ರೀಂ ಅನ್ನೋ ಬ್ರ್ಯಾಂಡ್ ಬಂದು ಜಪಾನಲ್ಲಿ ಸ್ಟಾರ್ಟ್ ಆಗಿದ್ದು, ಬಟ್ ಇವಾಗ ಅದು ಅಮೇರಿಕನ್ ಬೇಸ್ಡ್ ಬ್ರ್ಯಾಂಡ್ ಆಗಿದೆ. ಅದು ಟೋಟಲ್ ಆಗಿ ಫಿಫ್ಟೀನ್ ಸ್ಟೋರ್ಸ್ ಇದೆ all over the world. Very limited drops, ತುಂಬ ಕಷ್ಟ ಸಿಗೋದು, ವೆರಿ ಫೇಮಸ್ ಬ್ರ್ಯಾಂಡ್ ಆಗಿದೆ. ಸೊ ಇವಾಗ ಸುಪ್ರೀಂ ಮತ್ತು ನೈಕಿ ಅವರು ಒಂದು ಎಸ್ ಬಿ ಡಂಕ್ನ ರಿಲೀಸ್ ಮಾಡಿದ್ದಾರೆ. ಆ ಡಂಕ್ ಬಗ್ಗೆ ಮಾತಾಡೋಣ ಬನ್ನಿ. ಇವಾಗ ಬಾಕ್ಸಲ್ಲಿ ಮೇನ್ ಆಗಿ ಬಾಕ್ಸ್ ಏನಿದೆ, special S B S B box. ಇದರಲ್ಲಿ ಒಂದು ಬ್ರ್ಯಾಂಡಿಂಗ್ ಸೈಜಿಂಗ್ ಲೋಗೋ ಇದೆ, ಇಲ್ಲಿ ಒಂದು ಸ್ವಲ್ಪ ಬ್ರ್ಯಾಂಡಿಂಗ್ ಇದೆ. ಇವಾಗ ಬಾಕ್ಸ್ನ ಓಪನ್ ಮಾಡಿಬಿಡೋಣ. ಬಾಕ್ಸಲ್ಲಿ ನಿಮಗೆ ಒನ್ ಪೇರ್ ಆಫ್ ಶೂಸ್ ಮತ್ತು one extra laces, black laces ಮತ್ತು ವೈಟ್ ಲೇಸಸ್ ಸಿಗುತ್ತೆ. ಬಾಕ್ಸ್ ಸೈಡ್ಗೆ ಇಟ್ಬಿಟ್ಟು ಶೂಸ್ನ ಸ್ಟಾರ್ಟ್ ಮಾಡೋಣ. ಸೊ ಶೂ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಸುಪ್ರೀಂ ಬ್ರ್ಯಾಂಡ್ನ ಫೌಂಡರ್ ಇದು ಬಂದು ಜೇಮ್ಸ್ ಜೆಬಿಯಾ ಅಂತ. ಅವರು ಈ ಸುಪ್ರೀಂ ಬ್ರ್ಯಾಂಡ್ನ ಕ್ರಿಯೇಟ್ ಮಾಡಿ ಒಂದು ಫ್ಯಾಷನ್ ಇಂಡಸ್ಟ್ರಿಯಲ್ಲಿ ಒಂದು ಲೆಗೆಸಿಯನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇವಾಗ ಡೈರೆಕ್ಟ್ ಆಗಿ ಶೂಸ್ ಬಗ್ಗೆ ಮಾತಾಡೋಣ. ಈ ಶೂ ಅಲ್ಲಿ ನಾರ್ಮಲ್ ಆಗಿ ಎರಡು ಪೇರ್ ಲೇಸಿಂಗ್ ಬರುತ್ತೆ, ಒಂದು ಬ್ಲ್ಯಾಕ್ ಮತ್ತೆ ಒಂದು ವೈಟ್. ಸೊ ಈ ಶೂ ಬಗ್ಗೆ ಮಾತಾಡೋಣ, ಶೂನ ಡಿಸೈನರ್ ಎಲ್ಲಾದ್ರ ಬಗ್ಗೆನೂ ಮಾತಾಡೋಣ. ಈ ಶೂ ಬಂದು ಈ ಬ್ಲ್ಯಾಕ್ ಪಾರ್ಟ್ ಬಂದು ಕಂಪ್ಲೀಟ್ ಆಗಿ ಸ್ವೇಡ್ ಮಟೀರಿಯಲ್. ಮತ್ತೆ ನೀವಿಲ್ಲಿ ನೋಡ್ತಾ ಇರ್ಬೋದು ಗೋಲ್ಡನ್ ಕಲರ್ ಲೇಸ್ ಲಾಕ್ಸ್ ಇದೆ, ಇದರಲ್ಲಿ ಸುಪ್ರೀಂ ಅಂತ ಬರ್ದಿದೆ. ಮತ್ತೆ ನೀವು ಲೇಸ್ ಟಿಪ್ಸ್ ಅಲ್ಲಿ ವರ್ಲ್ಡ್ ಫೇಮಸ್ ಅಂತ ಬರ್ದಿದೆ. ಇದು ಒಂಥರ ಸುಪ್ರೀಂದು ಬ್ರ್ಯಾಂಡ್ ಟ್ಯಾಗ್ ಲೈನ್ ಅಂತಾನೂ ಹೇಳ್ಬೋದು. ಎಲ್ಲಾ ಕಡೆ ಅವರು ವರ್ಲ್ಡ್ ಫೇಮಸ್ ಅನ್ನೋದನ್ನ ಯೂಸ್ ಮಾಡ್ತಾರೆ ತುಂಬಾ. ಇದು ಎಸ್ ಬಿ ಡಂಕ್ ಆಗಿರೋದ್ರಿಂದ ತುಂಬಾ ಥಿಕ್ ಪ್ಯಾಡಿಂಗ್ ಇದೆ, ಒಳಗಡೆ ಟಂಗ್ ಕೂಡ ತುಂಬಾ ಥಿಕ್ ಇದೆ. ಇವಾಗ ಈ ಡಿಸೈನ್ಸ್ ಬಗ್ಗೆ ಎಲ್ಲ ಮಾತಾಡೋಣ. ಈ ವೈಟ್ ಕಲರ್ ಮೇಲೆ ಇರೋ ಸ್ವಲ್ಪ ಗ್ರಫಿಟಿ ಆರ್ಟ್ ಏನಾದರೂ ಅನ್ಬೋದು ನೀವು, ಆ ಡಿಸೈನ್ಸ್, ಮಲ್ಟಿ ಕಲರ್ ಡಿಸೈನ್ಸ್ ಬಗ್ಗೆ ಮಾತಾಡೋಣ. ಅದ್ರ ಬಗ್ಗೆ ಮಾತಾಡುವಾಗ ತುಂಬಾ ಇಂಪಾರ್ಟೆಂಟ್ ಏನಂದ್ರೆ ಅದರ ಡಿಸೈನರ್. ಈಗ ಡಿಸೈನರ್ ಬಗ್ಗೆ ಮಾತಾಡೋಣ. ಸೊ ನಾವೀಗ ಈ ಶೂವಿನ ಡಿಸೈನರ್ ಬಗ್ಗೆ ಮಾತಾಡೋದಾದ್ರೆ ಅವ್ರ ಹೆಸರು ರಾಮೆಲ್ಜಿ ಅಂತ.
Rammellzee ಅಂತ. ಅವ್ರು ಬಂದು ಒಂದು ಮ್ಯೂಸಿಷಿಯನ್ ಆಗಿದ್ರು ಮತ್ತೆ ಒಂದು ವಿಜುವಲ್ ಆರ್ಟಿಸ್ಟ್ ಆಗಿದ್ರು. ಇದೆ ಇದೆಲ್ಲದೂ ಅವ್ರದ್ದು ಗ್ರಾಫಿಕ್ ಡಿಸೈನ್ ಆಗಿರತ್ತೆ. ಶೂದು ಇನ್ಸೋಲ್ ಒಳಗಡೆ ಕೂಡ ಅವ್ರದ್ದು ನೇಮ್ ಇದೆ. ಶೂದು ಇನ್ಸೋಲ್ ನಿಮಗೆ ಕಾಣಿಸ್ತಾ ಇದೆಯಾ ಇಲ್ಲ ನನ್ಗೆ ಗೊತ್ತಿಲ್ಲ, ಬಟ್ ರೆಡ್ ಕಲರ್ ಅಲ್ಲಿ ಇದೆ. ಅದ್ರ ಎರಡು ಶೂನ ನೀವು ಜಾಯಿನ್ ಮಾಡಿ ನೋಡಿದ್ರೆ ಸುಪ್ರೀಂ ಅನ್ನೋದು ವರ್ಡ್ ನ ರೀಡ್ ಮಾಡೋ ತರ ಇದೆ. ಸೊ ಯೂಶಲಿ ಸುಪ್ರೀಂ ಬಂದು ರೆಡ್ ಮತ್ತೆ ವೈಟ್ ಕಲರ್ ಅಲ್ಲೇ ಇರತ್ತೆ. ಸುಪ್ರೀಂ ಫೇಮಸ್ ಆಗಿರೋದೇ red colour box logo with white colour labelling ಅಂತ. ಸೊ ಇದೆಲ್ಲ ಬಂದು ಈ ಮಲ್ಟಿ ಕಲರ್ಡ್ ಪಾರ್ಟ್ ಬ ಏನಿದೆ ಅದು ಅವ್ರದ್ದು ಗ್ರಾಫಿಕ್ ಡಿಸೈನ್, ಗ್ರಫಿಟಿ ಆರ್ಟ್ ಆಗಿದೆ. ಸೊ ಈ ಶೂನ ಔಟ್ಸೋಲ್ ನೋಡಿದ್ರೆ ನಿಮಗೆ ಗಮ್ ಸೋಲ್ ಸಿಗತ್ತೆ. ನಾನ್ ಮಾರ್ಕಿಂಗ್ ಶೂಸ್ಗೆ ಯೂಶುವಲಿ ಹೆಂಗಿರತ್ತೆ ಅದೇ ತರ ಇದೆ. ಸೊ ಇವಾಗ ನಾವು ಈ ಶೂದು ಆನ್ ಫೀಟ್ನ ನೋಡ್ಕೊಂಡು ಬರೋಣ. ಬಗ್ಗೆ ಮಾತಾಡೋದಾದ್ರೆ ಇದು ಟ್ರೂ ಟು ಸೈಜ್ ಇದೆ. ನೀವು ಯು ಕೆ ನೈನ್ ಇದ್ರೆ ಯು ಕೆ ನೈನೇ ತೊಗೊಳ್ಬೋದು. ಆದರೆ ನೀವು ಇದು ಎಸ್ ಬಿ ಡಂಕ್ ಆಗಿರೋದ್ರಿಂದ ನಿಮಗೆ ಇನ್ನೂ ಜಾಸ್ತಿ ಕಂಫರ್ಟ್ ಬೇಕು ಅಂತ ಅಂದರೆ, ಯಾಕಂದರೆ ಪ್ಯಾಡಿಂಗ್ ಎಲ್ಲ ಜಾಸ್ತಿ ಇರುತ್ತೆ, ತಿಕ್ಕಿರುತ್ತೆ. ಅದಕ್ಕೋಸ್ಕರ ನಿಮಗೆ ಜಾಸ್ತಿ ಕಂಫರ್ಟ್ ಬೇಕು ಅಂದರೆ ಹಾಫ್ ಸೈಜ್ ಮೇಲೆ ಹೋಗ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಈ ಶೂನ ಪ್ರೈಸಿಂಗ್ ಬಗ್ಗೆ ಮಾತಾಡೋದಾದ್ರೆ ಇಂಡಿಯಾ ಅಲ್ಲಿ based on your sizes around forty five to fifty five thousand ಅಲ್ಲಿದೆ.
डेढ़ सौ रुपया देगा।
ಸೊ ನೀವೀಗ ನನ್ನ ಒಪಿನಿಯನ್ ಈ ಶೂ ಮೇಲೆ ಏನಂದ್ರೆ ಕೇಳೋದಾದ್ರೆ ತುಂಬ ಚೆನ್ನಾಗಿದೆ, ಗುಡ್ ಲುಕಿಂಗ್ ಶೂ, ಎಲ್ಲರಿಗೂ ಮ್ಯಾಚ್ ಆಗಲ್ಲ, ಸ್ವಲ್ಪ ಕ್ರಿಯೇಟಿವ್ ಆಗಿದೆ ಶೂ ಅಂತ ಹೇಳ್ಬೋದು. ಹೆಡ್ ಟರ್ನರ್ ಹಾಕೊಂಡು ಹೋಗ್ತಾ ಇದ್ರೆ ಎಲ್ಲರೂ ತಿರುಗಿ ನೋಡ್ಬೋದು, ಏನಿದು ಡಿಫ್ರೆಂಟ್ ಆಗಿದೆ, ನಾರ್ಮಲ್ ಶೂ ಥರ ಇಲ್ಲ, ಬ್ಲ್ಯಾಕ್ ಮತ್ತೆ white plain plain black and white ಆಗೂ ಇಲ್ಲ, ಅದ್ರ ಮೇಲೆ ತುಂಬ ಡಿಸೈನ್ಸ್ ಇದೆ ಅಂತಲೂ ಎಲ್ಲ ಯೋಚನೆ ಮಾಡ್ಬೋದು. ಕೇಳ್ತಾರೆ ಯಾರು ಇದೇನು ಶೂ, ಶೂ ಬಗ್ಗೆ ಎಲ್ಲರಿಗೂ ಇಂಟ್ರೆಸ್ಟ್ ಕ್ರಿಯೇಟ್ ಆಗ್ಬೋದು ಅಂತ ಶೂ ಅಂತ ಹೇಳ್ಬೋದು. ಸೊ ಇಲ್ಲಿಗೆ ಈ ಶೂವಿನ ಕಂಪ್ಲೀಟ್ ರಿವ್ಯೂ ಮುಗಿದಿದೆ.
ಅಷ್ಟೇ.
ಇವಾಗ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಇದನ್ನು ಶೇರ್ ಮಾಡಿ, ಹಾಗೂ ಈ ಶೂಸ್ ಬಗ್ಗೆ ಬೇರೆ ಯಾವುದಾದ್ರೂ ಶೂಸ್ ಬಗ್ಗೆ ರಿವ್ಯೂ ಬೇಕಂದರೆ ಕಮೆಂಟ್ ಮಾಡಿ, ಅದೇ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you. Jai Karnataka.